ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನೀರಿನ ಸಂಪ್ ಮತ್ತು ಸಿಂಟೆಕ್ಸ್ ಟ್ಯಾಂಕ್ ಕ್ಲೀನಿಂಗ್ಗೆ ಸೇವೆ ಇದೀಗ ಚಿಂತಾಮಣಿಯಲ್ಲಿ ಲಭ್ಯ. ಕೈಗೆಟುಕುವ ಬೆಲೆಯಲ್ಲಿ ಸಿಂಟೆಕ್ಸ್ ಟ್ಯಾಂಕ್ ಸಂಪು ಕ್ಲೀನಿಂಗ್ ಸೇವೆ ಚಿಂತಾಮಣಿ ನಗರದಲ್ಲಿ ಲಭ್ಯ. ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ನೀರಿನ ತೊಟ್ಟಿಗಳಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾ, ಪಾಚಿ ಮತ್ತು ಇತರೆ ಮಾಲಿನ್ಯಕಾರಕಗಳ ನಿವಾರಣೆಗೆ ಟ್ಯಾಂಕ್ ಸ್ವಚ್ಛತೆ ಅವಶ್ಯಕವಾಗಿದ್ದು, ಚಿಂತಾಮಣಿ ನಗರ ಮತ್ತು ತಾಲೂಕಿನ ಜನತೆ ಸಂಪ್ ಮತ್ತು ಟ್ಯಾಂಕ್ ಸ್ವಚ್ಛಗೊಳಿಸಬೇಕಾದರೆ ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಮೂವತ್ತೊಂದನೇ ವಾರ್ಡಿನ ತಿಮ್ಮಸಂದ್ರದಲ್ಲಿರುವ ರಾಜ್ ಸಿಂಟೆಕ್ಸ್ ಮತ್ತು ಸಂಪ್ ಕ್ಲೀನಿಂಗ್ ಸರ್ವಿಸ್ಗೆ ಒಮ್ಮೆ ಸಂಪರ್ಕಿಸಿದರೆ ಸಾಕು. ಅವರು ಅರವತ್ತು ನಿಮಿಷಗಳಲ್ಲಿ ಹೈ ಪ್ರೆಷರ್ ಜೆಟ್ ಕ್ಲೀನಿಂಗ್ ಮತ್ತು ವಾಕ್ಯೂಮ್ ಕ್ಲೀನಿಂಗ್ನಲ್ಲಿ ಸ್ವಚ್ಛ ಮಾಡಿಕೊಡುತ್ತಾರೆ. ಸಂಪರ್ಕಿಸಿ ರಾಜ್ ಸಿಂಟೆಕ್ಸ್ ಮತ್ತು sump cleaning services, ward number ಮೂವತ್ತೊಂದು, ತಿಮ್ಮಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಏಳು ನಾಲ್ಕು ನಾಲ್ಕು ಏಳು ಎಂಟು ಒಂದು ಮತ್ತು ಒಂಬತ್ತು ಏಳು ನಾಲ್ಕು ಎರಡು ಮೂರು ಏಳು ಐದು ಏಳು ನಾಲ್ಕು ಎರಡು. ಬೈಕ್ ಸವಾರರಿಗೆ ಕಾರು ಡಿಕ್ಕಿ, ಓರ್ವ ಸಾವು, ಓರ್ವನಿಗೆ ಗಾಯ. ಚಿಂತಾಮಣಿ ನಗರದಲ್ಲಿ ಭಾನುವಾರ ನಡೆಯುವ ವಾರದ ಸಂತೆಗೆ ತರಕಾರಿ ತರಲು ಬಂದು ವಾಪಸ್ಸಾಗುತ್ತಿದ್ದ ಬೈಕ್ ಸವಾರರಿಗೆ ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿಂತಾಮಣಿ ಚೇಳೂರು ರಸ್ತೆಯ ಕನಿಶೆಟ್ಟಹಳ್ಳಿ ಗುಡ್ಡದ ಸಮೀಪ ಹಿಂಬದಿಯಿಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ರಸ್ತೆಯ ಪಕ್ಕದ ಗುಂಡಿಗೆ ಬಿದ್ದು ಬೈಕಿನಲ್ಲಿದ್ದ ಇಬ್ಬರು ಸವಾರರು ಗಾಯಗೊಂಡಿದ್ದು, ಈ ಪೈಕಿ ಓರ್ವ ಸವಾರನಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಭಾನುವಾರ ರಾತ್ರಿ ಮೃತಪಟ್ಟಿರುವ ಘಟನೆ ನಡೆದಿದ್ದು, ಎರಡು ವಾಹನಗಳು ಜಖಂಗೊಂಡಿದೆ. ಅಪಘಾತದಲ್ಲಿ ಮೃತಪಟ್ಟ ಬೈಕ್ ಸವಾರನನ್ನು ಭೂಮಿಶೆಟ್ಟಳ್ಳಿ ಗ್ರಾಮದ ಸುಮಾರು ನಲವತ್ತು ವರ್ಷದ ಶ್ರೀನಿವಾಸ್ ಎಂದು ಗುರುತಿಸಲಾಗಿದ್ದು, ಗಾಯಗೊಂಡ ಸವಾರನನ್ನು ಅದೇ ಗ್ರಾಮದ ನಲವತ್ತೈದು ವರ್ಷದ ಬಿ ವಿ ಮುನಿರೆಡ್ಡಿ ಎಂದು ಗುರುತಿಸಲಾಗಿದೆ. ಇನ್ನು ಅಪಘಾತ ಪಡಿಸಿದ ಕಾರು ಚಾಲಕನೂ ಸಹ ಅದೇ ಗ್ರಾಮದ ನಿವಾಸಿ ತಿಪ್ಪಣ್ಣ ಬಿನ್ ಲೇಟ್ ರಾಮಕೃಷ್ಣಪ್ಪ ಎಂದು ತಿಳಿದು ಬಂದಿದೆ. ಗಾಯಾಳು ಬಿ ವಿ ಮುನಿರೆಡ್ಡಿ ಮತ್ತು ಮೃತ ಶ್ರೀನಿವಾಸ್ ಚಿಂತಾಮಣಿ ಸಂತೆಗೆ ಬಂದು ಸ್ವಗ್ರಾಮಕ್ಕೆ ಭಾನುವಾರ ರಾತ್ರಿ ಸುಮಾರು ಏಳು ಮೂವತ್ತರಲ್ಲಿ ಬೈಕಿನಲ್ಲಿ ವಾಪಸ್ ಹೋಗುವಾಗ ಕಾರಿನ ಚಾಲಕ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಬಂದು ಹಿಂಬದಿಯಿಂದ ಬೈಕಿಗೆ ಡಿಕ್ಕಿ ಹೊಡೆದಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಇಬ್ಬರು ವಾಹನದ ಸಮೇತ ರಸ್ತೆ ಬದಿಯ ಗುಂಡಿಗೆ ಬಿದ್ದು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಇಬ್ಬರು ಗಾಯಾಳುಗಳನ್ನು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ದು, ವೈದ್ಯರ ಸಲಹೆ ಮೇರೆಗೆ ಇಬ್ಬರನ್ನು ಕೋಲಾರದ ಎಸ್ ಎನ್ ಆರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದ್ದು, ಶ್ರೀನಿವಾಸ್ ಶ್ರೀನಿವಾಸ್ರವರಿಗೆ ತೀವ್ರ ರಕ್ತಗಾಯಗಳಾಗಿದ್ದರಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಕಳಿಸಿದ್ದು, ದಾರಿಯ ಮಧ್ಯದಲ್ಲೇ ಮೃತಪಟ್ಟಿದ್ದಾನೆ. ಗಾಯಾಳು ಮುನಿರೆಡ್ಡಿ ನೀಡಿದ ದೂರಿನ ಮೇಲೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.